काश नीचे डरने से
ಹಾಯ್
आई है यूट्यूब में जे कर रहा है।
ಹಲೋ ಸ್ನೇಹಿತರೆ, ಇವತ್ತು ನಾವು ನೂಲಿ ಮಾರುಕಟ್ಟೆಗೆ ಬಂದಿದ್ದೀವಿ ಒಂದು ಆಕಳನ್ನು ನೋಡಲಿಕ್ಕೆ. ಒಳ್ಳೆಯ ವ್ಯಾಪಾರ ಇದೆ, ಆದರೆ ತುಂಬ ಮಳೆಯಾಗಿ ಸ್ವಲ್ಪ ವ್ಯಾಪಾರ ಅಸ್ವಸ್ಥ ಆಗಿ, ಆದರೂ ರೈತರು ಇದೆಲ್ಲ ಖರೀದಿ ಮಾಡ್ತಿದ್ದಾರೆ. ತುಂಬ ಚಲೋ ಚಲೋ ಆಕಳ ಬಂದಿದ್ದಾವೆ,
पंखी
ನೋಡ್ಬೋದು. ಆಕಳಗಳಿಗೆ ಭಾರಿ ಡಿಮಾಂಡ್ ಇದೆ. ಅಲ್ಲಿ ಇಲ್ಲಿ ಹೋಗಿ ತೊಗೊಳಂಗಿಂತ ನಮ್ಮ ಸುತ್ತಲೇ ಒಂದು ಲೋಕಲ್ ಮಾರುಕಟ್ಟೆಯನ್ನು ನಾವು ಹೆಚ್ಚಿಗೆ ಇದು ಕೊಡಬೇಕು. ಯಾಕಂತಂದ್ರೆ ನಮ್ಮ ಲೋಕಲ್ ಮಾರುಕಟ್ಟೆಯಿಂದ ಒಂದು ಡಿಮಾಂಡ್ ಆಗ್ತದೆ. ಹೊರಗಡೆ ಹೋಗಿ ತರೋದಕ್ಕಿಂತನ ನಮ್ಮ ಲೋಕಲ್ ರೈತರ ಕಡೆ ನಾವು ಖರೀದಿಸಿದರೆ ಅವ್ರಿಗೂ ಒಂದು ನಮ್ಮ ಲೋಕಲ್ ಇರುವಂಥ ಸುತ್ತಲಿರುವಂಥ ಹಳ್ಳಿಗಳ ರೈತರಿಗೆ ಅನುಕೂಲ ಆಗುತ್ತೆ. ಸುಮಾರು ಒಂದು 35, 40, 45, 50, 55 ಈ ರೀತಿಯಾಗಿ ಒಂದು 70-80 ಸಾವಿರ ರೂಪಾಯಿ ನೋಡ್ರಿ. ಈಗ ಅವರಿಗೆ ಈ ಒಂದು ಎಮ್ಮೆ ದೊಡ್ಡ ಆಕಾರ ಐತಿ. ಇದು ಜರ್ಸಿ HF ಮತ್ತು ಜರ್ಸಿ ಮಿಕ್ಸ್ಡ್ ಇದೆ ನೋಡ್ರಿ. ಇದ್ರ ಕೆಚ್ಚಲ ಅದೆಲ್ಲ.
ಭಾಳ ಅಡಿತನ ಮಾಡಿದಂದ್ರ ಅವ ಕೈಯಾಗ ರೊಕ್ಕ ತಿನ್ಸನ ಏನ್.
ನಾವು ಅಲ್ಲಿ ಇಲ್ಲಿ ದೂರ ತಗೊಳ್ಳೋಕ್ಕಿಂತ ದಲ್ಲಾಳಿಗಳಿಗೆ, ವಾಹನಗಳಿಗೆ ಹೆಚ್ಚಿಗೆ ಬಾಡಿಗೆ ಮಾಡಿಕೊಂಡು ಹೋಗು ಬರುವುದು ಎಲ್ಲ ಕಷ್ಟ ಆಗೋದು ಮಾಡೋಕ್ಕಿಂತ, ಮತ್ತು ಆಕಳುಗಳಿಗೆ ಏನೋ ಹೆಚ್ಚು ಕಡಿಮೆ ಆದರೂ ಸಹ ಅಷ್ಟು ದೂರ ನಾವು ಹೋಗಿ ರಿಟರ್ನ್ ಮಾಡೋದಾಗಲಿ ಅದೆಲ್ಲ ಆಗಲ್ಲ. ಅದಕ್ಕೆ ಲೋಕಲ್ನಲ್ಲಿ ತೊಗೊಂಡ್ರೆ ರೈತರಿಗೆ ಅನಾನುಕೂಲ ಆಗ್ತಾವೆ, ಲೋಕಲ್ ಹಳ್ಳಿಗಳಿಗೆ ಒಂದು ಇದಾಗುತ್ತೆ. ಮಾರುಕಟ್ಟೆಯಲ್ಲಿ ಒಳ್ಳೆಯ ಅವು ಸಾಕಿದ್ದಕ್ಕೆ ಫಲ ಸಿಗುತ್ತದೆ ರೈತರಿಗೆ. ಮತ್ತು ಅದೇನಾದರೂ ಒಂದು ಏನಾದರೂ ಅಡಚಣೆ ಇದ್ದರೆ ಆಕಳುಗಳಲ್ಲಿ ಒಂದು ಕೆಟ್ಟ ಇದು ಇದೆ, ಕೆಲವೊಬ್ಬರು ಇದು ಮಾಡಲ್ಲ, ಒಂದೊಂದು ಹೇಳ್ದಂಗೆ ಆಗಲ್ಲ. 10-20 ಲೀಟ್ರ್ ಕೊಡುತ್ತೆ ಅಂತಾರೆ. ಅಂಥವು ಕೆಲವೊಂದು ಆಕಳ ಕೊಡಲಿಲ್ಲ ಅಂತಂದರೆ ರೈತರಿಗೆ ಏನಾಗುತ್ತೆ, ಕೆಲವೊಂದು ರೈತರು ಭರವಸೆ ಕೊಡ್ತಾರೆ, ನಮ್ಗೆ ತಂದು ಕೊಡ್ರಿ ರಿಟರ್ನ್ ಅಂತ ಹೇಳಿ ಅಂತ ಭರವಸೆ ಕೊಡ್ತಾರೆ. ಅಂಥ ಒಂದು ಒಳ್ಳೆಯ ಆಕಳುಗಳಿದಾವೆ.
ಪ್ಯಾಟಿ ಇನ್ನೊಂದು ಇಷ್ಟೊಂದು ಇಷ್ಟ ಪ್ಯಾಟಿ ಅಲ್ಲಿ ಐತಿ. ಇದು ನೂಲ್ವಿ ಧಾರವಾಡ ಜಿಲ್ಲಾ ಕುಂದಗೋಳ ತಾಲೂಕು ಅದ ಪ್ಯಾಟಿ ಇದು. ದನದ ಜಾನುವಾರುಗಳ ಮಾರುಕಟ್ಟೆ ನೂಲ್ವಿ. ಹುಬ್ಬಳ್ಳಿಗೆ ಭಾಳ ಸಮೀಪ ಐತಿ ಇದು. ಹುಬ್ಬಳ್ಳಿಗೆ ಇಲ್ಲಿಂದ ಒಂದು 10 ಕಿಲೋಮೀಟ್ರ್ ಐತಿ ಹುಬ್ಬಳ್ಳಿ. ಇದು ಒಂದೇ ಮಾರುಕಟ್ಟೆ ಅಲ್ಲ, ಅಲ್ಲಿ ಮುಂದೆ ರೋಡ್ ಕ್ರಾಸ್ ಮಾಡಿದ್ರೆ ಮತ್ತೊಂದು ಮಾರುಕಟ್ಟೆ ಐತಿ. ಅಲ್ಲಿ ಎತ್ತು ಟಗರು ಅವೆಲ್ಲ ಇರ್ತಾವೆ. ಈಗ ನಾವು ಇಲ್ಲಿ ಆಕಳ ಮಾರುಕಟ್ಟೆ ಒಳಗೆ ಅದೇವು ನಾವು. ಎಲ್ಲ ಹೋಗಿ ಸುತ್ತಲ್ಲಿ ತೋರಿಸ್ತಿದ್ದೆ, ಅದು ಭಾಳ ಕೆಸರಾಗಿಲ್ಲಿಂದ ಸ್ವಲ್ಪ ಇದಾಗತೈತಿ. ಇನ್ನು ದಲಾಲಿಗಳಿಗೆ ಏನಪ್ಪ ಅಂತಂದರೆ, ದಲಾಲಿಗಳು ಇದ್ದೇ ಇರ್ತಾರೆ ಎಲ್ಲ ಎಲ್ಲ ಮಾರುಕಟ್ಟೆಗಳಲ್ಲಿ. ಅವ್ರು ಇಲ್ಲದೆ ಎಲ್ಲೂ ವ್ಯವಹಾರ ನಡೆಯಲ್ಲ. ಅದು ನಮ್ಮ ಇಷ್ಟ, ನಾವು ದಲಾಲಿಗಳಿಗೆ ತೊಗೊಂಡು ವ್ಯಾಪಾರ ಮಾಡಿಸ್ತೀವೋ ಅಥವಾ ಬಿಟ್ಟು ಮಾಡಿಸ್ತೀವಿ, ಅದೆಲ್ಲ ನಮ್ಮ ಇಷ್ಟ. ನಾವು ಅವರಿಗೆಲ್ಲ ದೋಷ ಕೊಡೋಕ್ಕಾಗಲ್ಲ. ಯಾಕಂದ್ರೆ ಕೆಲವೊಬ್ರು ಅವ್ರು ಇಲ್ದೇ ವ್ಯಾಪಾರನೂ ಮಾಡ್ಕೊಳ್ಳಲ್ಲ, ಖಾತ್ರಿ ಮಾಡಿಸ್ಕೊಳ್ತಾರೆ, ಅವರೆಲ್ಲ ಚೆಕ್ ಮಾಡ್ತಾರೆ, ಅವ್ರಿಗೆಲ್ಲ ಗೊತ್ತಿರುತ್ತೈತೆ. ಒಂದು 500 ರೂಪಾಯಿ 1000 ರೂಪಾಯಿ ಅವ್ರು ತೊಗೊಳ್ತಾರೆ. ಆದರೆ ನಮಗೇನು ಎಲ್ಲ ರೀತಿಯಿಂದ ಅವರು ಏನು ಮಾಡ್ತಾರೆ, ಚೌಕಾಶಿ ಮಾಡಿ ತೊಗೊಳ್ತಾರೆ, ಕೊಡಿಸ್ತಾರೆ, ಖರೀದಿ ಮಾಡಿಸ್ತಾರೆ. ಇಲ್ಲಪ್ಪ ನಮಗೆ ಅವಶ್ಯಕತೆ ಇಲ್ಲ ದಲಾಲಿಗಳಿದೆ ಅಂತಂದ್ರೆ ನಾವೇ ಸ್ವತಃನ ಮಾರ್ಕೋಬಹುದು. ಅದು ನಮಗೆ ವ್ಯಾಪಾರ ಗೊತ್ತಿರ್ಬೇಕು ಅಷ್ಟೇ. ನೋಡಿ ಸ್ನೇಹಿತರೆ, ಎಲ್ಲ ವ್ಯಾಪಾರ ಜೋರಾಗಿ ನಡೆದಿದ್ದಾವೆ. ಇಲ್ಲಿ ಒಂದು ವ್ಯಾಪಾರ ನಡೆದಿದೆ. ಏನಪ್ಪ ಜನಗಳಿಗೆ ಅಂತಂದರೆ ಖಾತ್ರಿ ಇರಬೇಕು ಅಷ್ಟೇ. ಇಲ್ಲಿ ನೂಲಿ ಮಾರ್ಕೆಟ್ ಏನೋ ಒಂದು ಹೆಚ್ಚು ಕಡಿಮೆನೂ ಹೇಳಲ್ಲ ಜಾಸ್ತಿ. ಹಾಲಿಂದ ಇಳುವರಿ ಎಷ್ಟು ಇರ್ತದೆ ಅಷ್ಟು ಹೇಳ್ತಾರೆ. ಯಾಕಂದ್ರೆ ಸುತ್ತ ಅಲ್ಲಿನ ಹಳ್ಳಿಗಳಿನ ರೈತರೇ ಜಾಸ್ತಿ ಇಲ್ಲಿ ಬರೋದು. ಓಕೆ, ಧನ್ಯವಾದಗಳು.